ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಿಮಗೆ ನನ್ನ ಪಕ್ಕದಲ್ಲಿ ಫ್ರೇಮ್ ಅಲ್ಲಿ ಸುನಂದ ಆಂಟಿ ಕಾಣಿಸ್ತಿದ್ದಾರೆ. ಸುನಂದ ಆಂಟಿ ಎಲ್ರಿಗೂ ನಮಸ್ಕಾರ ಹೇಳ್ಬಿಡಿ.
ನಮಸ್ಕಾರ ಸರ್ವರಿಗೂ.
ಸೊ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ಗೆ ಇವತ್ತು ಸ್ವಾಗತ ಸುಸ್ವಾಗತ. ಸುನಂದ ಆಂಟಿ ನಾನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬಹುದು ಏನೋ ಒಂದು ಅಡಿಗೆನೆ ಮಾಡಿಸ್ತಾ ಇದ್ದೀನಿ ಅಂತ. ಸೊ ಇವತ್ತು ಏನ್ ಮಾಡ್ತಿದ್ದಾರೆ, ಡೆಫಿನೆಟ್ಲಿ ಇವತ್ತು ಮಾಡ್ತಾ ಇರೋದು ನನಗ್ ಗೊತ್ತಿರೋ ಹಾಗೆ ಯಾರು ಮಾಡಿ ತೋರಿಸಿಲ್ಲ ಅನ್ಸುತ್ತಲ್ವಾ ಆಂಟಿ?
ಎಲ್ಲಿ ಯಾವ ಚಾನಲಲ್ಲೂ ಇಲ್ಲ, ಯಾವ ಚಾನಲಲ್ಲೂ ಬಂದಿಲ್ಲ ಇದು.
ಕಾಣಿಸಿಲ್ಲ, ನನಗಂತೂ ಕಾಣಿಸಿಲ್ಲ. So very very different and ತುಂಬಾ ಹೆಲ್ದಿ, ಸಾಕಷ್ಟು ಜನಕ್ಕೆ ತುಂಬಾ ಉಪಯೋಗ ಆಗುವಂತದನ್ನ ಮಾಡ್ತಾ ಇದ್ದಾರೆ. ಅದೇನಂತ ಹೇಳಿದ್ರೆ ದಾವಣಗೆರೆ ಸ್ಟೈಲಿಯ, ನೀವೇ ಹೇಳ್ಬಿಡಿ ಆಂಟಿ,
ದಾವಣಗೆರೆ ಸ್ಟೈಲಿಯ ಉತ್ತತ್ತಿ ಖಾರ, ಕೊಬ್ಬರಿ ಖಾರ ಎಲ್ಲ ಹೇಳ್ತಾರೆ.
ಕೊಬ್ಬರಿ ಖಾರ.
ಅದನ್ನು ಮಾಡಿ ತೋರಿಸ್ತೀನಿ. ಅದು ಬಾಣಂತಿಯರಿಗಾಗ್ಲಿ ಅಥವಾ ವೀಕ್ ಇರೋರ್ಗಾಗ್ಲಿ, ಸೊಂಟ ನೋವು ಬರೋರ್ಗಾಗ್ಲಿ ಎಲ್ಲದಕ್ಕೂ ಒಳ್ಳೇದದು.
ಹಾ ಕರೆಕ್ಟ್.
ಬಸ್ರಿ ಬಾಣಂತಿಯರಿಗೆ ತುಂಬಾ ಒಳ್ಳೇದು.
ಸೊ ಇದನ್ನ ರಿಗಾರ್ಡ್ಲೆಸ್ ಆಫ್ ಏಜ್ ಎಲ್ಲಾ ವಯಸ್ಸಿನವ್ರು ತಗೋಬಹುದಲ್ವಾ ಆಂಟಿ?
ಎಲ್ಲ ವಯಸ್ಸಿನವರು ತಿನ್ಬೋದು.
ಕರೆಕ್ಟ್. ಇದು ಹೆಲ್ದಿ, ಟೇಸ್ಟಿ, ಜೊತೆನಲ್ಲಿ ಕ್ವಿಕ್ ಆಗತ್ತೆ.
ದಿನಕ್ಕೆ ಎರಡು ಸ್ಪೂನ್ ತಗೊಳ್ಳಿ ನೀವು, ಆರೋಗ್ಯವಾಗಿರ್ತೀರಾ. ಮೈಕೈ ನೋವಾಗ್ಲಿ ಸೊಂಟ ನೋವಾಗ್ಲಿ ಯಾವುದೂ ಇರಲ್ಲ.
ಸೂಪರ್. ಸೊ ಹಾಗಿದ್ರೆ ಇವಾಗ ಕುತೂಹಲ ನಿಮ್ಗೆ ಜಾಸ್ತಿ ಆಗ್ತಿದೆಯಲ್ವಾ? ಬನ್ನಿ ಹಾಗಿದ್ರೆ ದಾವಣಗೆರೆಯ ಕೊಬ್ಬರಿ ಖಾರ ಹೇಗ್ ಮಾಡೋದು ಅಂತ ಅಡ್ಗೆ ಮನೆಗೆ ಹೋಗಿ ನೋಡೋಣ. ದಾವಣಗೆರೆ ಕೊಬ್ಬರಿ ಖಾರ ಮಾಡೋದಕ್ಕೆ ಏನೇನ್ ಬೇಕು ಅಂತ ಇಲ್ಲಿ ರೆಡಿಯಾಗಿ ಆಂಟಿ ಇಟ್ಕೊಂಡಿದ್ದಾರೆ, ಹೇಳ್ಬಿಡಿ ಆಂಟಿ.
ಮೊದಲು ಬಾದಾಮಿ, ಗೋಡಂಬಿ, ಕ ದ್ರಾಕ್ಷಿ, ಏಲಕ್ಕಿ, ಗಸಗಸೆ, ಖರ್ಜೂರ, ಒಣಕೊಬ್ಬರಿ, ಬೆಲ್ಲ, ಜಿಂಜರ್ ಪುಡಿ, ಶುಂಠಿ ಪುಡಿ.
ಹ್ಮ್ ಹ್ಮ್ ದ್ರಾಕ್ಷಿ, ಹ್ಮ್ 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 ಶುಂಠಿ ಪುಡಿ. ಹಸಿ ಶುಂಠಿನೂ ಹಾಕ್ಬೋದಾ? ಇಲ್ಲ, ಒಣ ಶುಂಠಿನೇ ಹಾಕ್ಬೇಕು.
ಇಲ್ಲ ಇಲ್ಲ, ಒಣ ಶುಂಠಿ, ಒಣ ಶುಂಠಿನೇ.
ಓಕೆ ಆಂಟಿ, ಇಲ್ಲಿ ನೀವು ದಾವಣಗೆರೆ ಏನೋ ಕೊಬ್ಬರಿ ಖಾರ ಅಂದಿದ್ದೀರಾ, ಬಟ್ ಎಲ್ಲ ಸ್ವೀಟ್ ಸ್ವೀಟ್ ಕಾಣಿಸ್ತಾ ಇದೆಯಲ್ಲ ನಂಗೆ.
ಹಾಂ ಹೌದು, ಖಾರ ಅಂತ ಹೆಸರು ಅಷ್ಟೇ ಅದು, ಬಟ್ ಮಾಡೋದದು ಸ್ವೀಟೇ.
ಹಾ, ಓ ಹೌದಾ, ಸ್ವೀಟ್ ಮೇಲೆ ಬರುತ್ತೆ.
ಹೌದು, ಸ್ವೀಟ್ ಮೇಲೆ.
ಬಹುಶಃ ಶುಂಠಿ ಹಾಕೋದಕ್ಕಷ್ಟೇ ಇದಂತ ಹೇಳಿದೆ, ಖಾರ ಅಂತನಾ?
ಹೌದು, ಖಾರ ಅಂತ ಏನು ಅಂತ ಅದಕ್ಕೆ ಖಾರ ಅಂತಾನೆ ಹೇಳೋದು, ಬೇರೆ ಥರ ಏನು ಹೇಳಲ್ಲ.
ಓಕೆ, ಇದು ದಾವಣಗೆರೆದೇನಾ ಆಂಟಿ ಮೂಲತಃ? ಹಾ
ದಾವಣಗೆರೆ, ಹೌದು ಹೌದು, ದಾವಣಗೆರೆ.
ಮತ್ತೆ ಅಂಟೆ ಏನೋ ಬೀಳತ್ತೆ ಹಂಗಲ್ಲ ಆಂಟಿ?
ಎಲ್ಲ ಕಡೆ ಅಂಟು. ಅಯ್ಯೋ ಮರ್ತೇ ಬಿಟ್ಟಿದ್ದೀನಿ, ಅಂಟು ಇಟ್ಟಿದ್ದಿಲ್ಲ,
ನೋಡ್, ಐ ಐ ಹೆಂಗೆ ಪ್ರಶಾಂತ್ ನೋಡಿದ್ರ ಆಂಟಿ?
ಇಲ್ಲೆಲ್ಲ ಇಟ್ಟೆ ಅಂಟು.
ಆಂಟಿ ಗುಡ್ ಅಂತಿದ್ದಾರೆ ಪ್ರಶಾಂತ್ ಜ್ಞಾಪಿಸಿದಕ್ಕೆ ಅಲ್ವಾ ಆಂಟಿ?
ಹೌದು, ಇದು ಅಂಟು.
ಹ್ಮ್ ಹ್ಮ್ ಆಂಟಿ,
ಇದು ಇದರಿಂದನೇ ಮೇನು ಆರೋಗ್ಯದಲ್ಲಿ ಇದಾಗೋದು, ಹೆಲ್ಪ್ ಆಗೋದು.
ಹಾ ಇದು ಎರಡು ತರ ಬರುತ್ತಲ್ವಾ ಆಂಟಿ ಅಂಟು?
ಇಲ್ಲ, ಒಂದು ದಪ್ಪ ಅಂಟು ಬರುತ್ತೆ, ಪುಡಿ ಅಂಟು ಬರುತ್ತೆ, ಈ ಅಂಟು ಬರುತ್ತೆ.
ಹಾ ಹ್ಮ್
ಇದನ್ನ ತುಪ್ಪದಲ್ಲಿ ಕರ್ಕೊಳ್ಳೋಕೆ ಈಸಿ ಇದು.
ತುಪ್ಪದಲ್ಲಿ ಕರಿತೀರಾ ಇವಾಗ ಇದು? ಓ ಹೋ ಹೋ ಹೋ,
ಎಲ್ಲಿ ಸಿಗತ್ತದು?
ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ, ಬಾ ಯಾವ್ದು ಸೂಪರ್ ಮಾರ್ಟ್ಸಲ್ಲಿ ಎಲ್ಲ ಕಡೆ ಸಿಗುತ್ತೆ.
ಸೂಪರ್ ಮಾರ್ಟ್ಸಲ್ಲಿ. ಓ ಸೂಪರ್. ಅದ್ರಲ್ಲಿ ಏನೇನು ಮಾಡ್ಬೋದು ಆಂಟಿ? ಗೊತ್ತಿಲ್ಲ ನನ್ಗೆ ಅಂಟಲ್ಲಿ.
ಅಂಟುಂಡೆ ಮಾಡ್ಬೋದು, ಇದು ಖಾರ ಮಾಡ್ಬೋದು.
ಹ್ಮ್ ಓಕೆ, ಬಟ್ ಹಾಗೆ ಪ್ಲೇನಾಗಿ ಏನು ತಿನ್ನೋಕ್ಕಾಗಲ್ಲ, ಅದು ಆಗಲ್ಲ.
ಇಲ್ಲ ಇಲ್ಲ,
ಸರಿ, ಇವಾಗ ಫಸ್ಟ್ ಏನು ಮಾಡ್ಬೇಕು ಆಂಟಿ?
ಇಡು, ನಾವು ಒಂದೊಂದೇ ಇದು ಮಾಡ್ತೀನಿ.
ಒಂದೊಂದೇ ಮಾಡ್ಕೊಂಡು ಹೋಗ್ತೀರಾ?
ಹಾಂ,
ಓಕೆ, ಇಟ್ಟು
ಇದನ್ನೊಂಚೂರು ಬೆಲ್ಲ ಪುಡಿ ಮಾಡ್ಕೋತೀನಿ.
ಬೆಲ್ಲ ಪುಡಿ ಮಾಡ್ತೀರಾ?
ಹಾಂ, ಇದು ಮಾಡ್ತೀನಿ.
ಹಾಂ. ಓ ಎಳ್ಳಿಗೆ ಎಳ್ಳು ಮಾಡಕ್ ನೀವು ಬೆಲ್ಲ ಹೆಚ್ಕೊಂಡಿದ್ದೀರಾ ಆಂಟಿ ಇದು?
ಹೌದು
ಯಾಕಂದ್ರೆ ಎಳ್ಳಿಗೆ ಅಲ್ವಾ ನಾವು ಆ ಸೈಜ್ ಬೆಲ್ಲ ಹಾಕೋದು.
ಹೌದು ಹೌದು ಹೌದು,
ಬಟ್ ಈಸಿ ಅದಲ್ವಾ, ತುಂಬಾ ಕನ್ವೀನಿಯಂಟ್. ನೀವೇ ಮಾಡೋದಾ ಆಂಟಿ ಎಳ್ಳು ಮನೇಲಿ?
ಮಾಡ್ತೀನಿ, ತರ್ತೀನಿ. ನನ್ನ ಟೈಮು, ನನ್ನ ಹೆಲ್ತು ಅದರ ಮೇಲೆ ಜಾಸ್ತಿ.
ಹಾ ಕರೆಕ್ಟು. ಯಾಕಂದ್ರೆ ಮಾಡಕ್ ತುಂಬಾ ಪ್ರಾಸೆಸ್ ಜಾಸ್ತಿ ಅಲ್ವಾ.
ಯಾವಾಗಲೂ ಮಾಡ್ತಿದ್ದೆ, ಈ ನಡುವೆ ಸ್ವಲ್ಪ ಬಿಟ್ಟಿದ್ದೀನಿ. ನನಗೇನು ಒಂದು ಕೆ ಜಿ ಎರಡು ಕೆ ಜಿ ಆಗಲ್ಲ, ಹತ್ತು ಹದಿನೈದು ಕೆ ಜಿ ಬೇಕು.
ಹ್ಮ್.
ಮಿಕ್ಸಿ ಮಾಡ್ಕೋತಾ ಇದ್ದೀನಿ.
ಒಂದ್ ಕಪ್ ಬೆಲ್ಲ.
ಒಂದು ಕಪ್ಪು ಬೆಲ್ಲ,
ಏಲಕ್ಕಿ ಎಷ್ಟು ಹಾಕಿದ್ದೀರಾ ಆಂಟಿ?
ಒಂದು ಐದಾರು ಹಾಕಿದ್ದೀನಿ.
ಐದಾರಾ? ಓಕೆ. ಫುಲ್ ನುಣ್ಣಗೆ ಮಾಡ್ಕೊಂಡ್ಬಿಡ್ಬೇಕಾ ಆಂಟಿ?
ಹಾಂ, ಮಾಡ್ಕೊ.
ಓಕೆ.
ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ.
ಹ್ಞೂ
ತುಪ್ಪ ಹಾಕ್ಕೋತೀನಿ
ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀರಲ್ವಾ?
ಒಂದು ಸ್ಪೂನ್. ಹ್ಞೂ
ಹಾಂ. ಎಲ್ಲ ಡ್ರೈ ಫ್ರೂಟ್ಸ್ ಹುರ್ಕೊಳ್ತೀರಾ ಆಂಟಿ ಈಗ?
ಹೌದು, ಎಲ್ಲ ಹುರ್ಕೋತೀನಿ.
ಹ್ಞೂ.
ಮೊದಲು ಅಂಟು,
ಓ ಹೌದಾ?
ಅಂಟಿಗೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕು.
ಹ್ಞೂ.
ಅದು ಕರಿದು ಬರಬೇಕು,
ಅಂದರೆ ಗರ್ಗರಿ ಆಗಬೇಕು ಅಂತ ನೀವು.
ಗರಿಗರಿ ಆಗಬೇಕು, ಸಂಡಿಗೆ ಥರ ಬರಬೇಕದು, ಅರಳು ಥರ ಬರಬೇಕು, ಚೆನ್ನಾಗಿ ಅರಳುತ್ತೆ.
ಓ ಅರಳುತ್ತಾ ಇವಾಗಿದು? ಓ ನೈಸ್. ನೋಡಿ ಅಂಟು ಹೇಗಿದೆ ಅಂತ. ಅಂಟನ್ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಾ? ಗೊತ್ತಾ ಆಂಟಿ?
ಗೊತ್ತಿಲ್ಲ
ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಅಂಟನ್ನ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ಪ್ಲೀಸ್ ನನಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಗೊತ್ತಿಲ್ಲ.
ಆಲಮ್ is different ಅಲ್ವಾ?
ಇದರಲ್ಲಿ ನೋಡು,
ಆಲಮ್ ಹೆಸರು.
ಏ ಆಲಂ ಬೇರೆ.
ಆಲಮ್ is different ಅಲ್ವಾ? ಆಲಮ್ ಬೇರೆ. ಆಲಮ್ ನೀರನ್ನ ಕ್ಲಿಯರ್ ಮಾಡುವಂಥದ್ದಲ್ವಾ ಅದು?
ಹ್ಞೂ,
And it is not edible ಅನ್ಸುತ್ತೆ. Alum is not edible. So ಇದನ್ನ ಏನಂತಾರೆ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಗೊತ್ತಿಲ್ಲ.
ಗಮ್ಮನ್ನಲ್ಲ,
ಗೋಂದ್ ಗೋಂದ್ ಅಂತಾರೆ ಒಂದಷ್ಟು ಜನ.
ಗೋಂದ್ ಕನ್ನಡ ವರ್ಡು, ಕನ್ನಡ ವರ್ಡ್ ಅದು, ತೆಲುಗು ಅಲ್ಲ, ಕನ್ನಡ.
ಗೋಂದು ತೆಲುಗು, ಇದು ತೆಲುಗು ಅಂತ ಇದೀನಿ. ಗೋಂದು ಹಿಂದಿಲೂ ಗೋಂದು ತಾನೆ?
ಹಿಂದಿನೂ ಗೋಂದ್ ಅಂತಾರೆ, ಕನ್ನಡಲ್ಲೂ ಗೋಂದ್ ಅಂತಾರೆ.
ಹಿಂದಿಲೂ ಗೋಂದು. ಹ್ಮ್ ಇಂಗ್ಲಿಷ್ ಅನ್ನಲ್ಲ ಅಂತಾರೆ ಗೊತ್ತಿಲ್ಲ, ಗಮ್ಮತ್ತು ಅನ್ನಲ್ಲ ಅಂತ ಹೇಳ್ತಾ ಇದ್ರ ಆಂಟಿ.
ಬಟ್ ಇದು
ಸೊ ಏನಿರಬಹುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಿಮ್ಗೂ ಒಂದ್ ಸಣ್ಣ ಕೆಲಸ ಕೊಟ್ಟಿದ್ದೀನಿ. ಇದು ಇದೊಂದು ಮುಕ್ಕಾಲ್ ಕಪ್ ತಗೊಂಡಿದ್ದೀರಾ ಆಂಟಿ ಇವಾಗ?
ತಗೊಂಡಿದ್ದೀನಿ. ಹ್ಞೂ, ಹಾಕ್ತೀನಿ.
ಅಂಟು ಇಷ್ಟು ಹಾಕ್ತೀರಾ ಈಗ? ಹಾಕ್ತೀರಾ. ಇದು ಹೆಚ್ಚು ಕಡಿಮೆ ಆದ್ರೆ ಪರವಾಗಿಲ್ವಾ ಕ್ವಾಂಟಿಟಿ ಅಥವಾ ಏನು?
ಅಲ್ಲ, ತುಂಬ ಆದರೆ ಅಂಟಾಗುತ್ತೆ. ಇದು ಗಮ್ಮಲ್ವ, ಹೆಸರೇ ಗಮ್ ಇದು,
ಹಾ, ಅಂಟ ಹೆಸರಿಗೆ ತಕ್ಕಾಗ ಅಂಟಾಗ್ಬಿಡತ್ತೆ. ಸೊ ಜಾಸ್ತಿ ಹಾಕ್ಬಾರ್ದು.
ಜಾಸ್ತಿ ಹಾಕ್ಬಾರ್ದು.
ಹ್ಮ್ ಕ್ವಾಂಟಿಟಿನ ಲೆಕ್ಕ ಇಟ್ಕೊಳ್ಳಿ. ಕಾಯ್ಬೇಕಾ ಆಂಟಿನು?
ಚೂರು ಕಾಯಿ.
ಹ್ಮ್ ನಾನು ಫಸ್ಟ್ ಟೈಮು ಅಂಟು ಕರಿತಿರೋದೆಲ್ಲ ನೋಡ್ತಿರೋದು.
ಹಾಂ, ಹೌದಾ?
ಹಾ, ನಾನು ನೋಡೇ ಇಲ್ಲ ಆಕ್ಚುಲಿ.
ನಮ್ಮ ಉತ್ತರ ಕರ್ನಾಟಕದಲ್ಲಿ
ಅಂಟಲ್ಲಿ ನಾನು ಮನೆಯಲ್ಲಿ ಏನು ಮಾಡೇ ಇಲ್ಲ ಅನ್ಸುತ್ತೆ. ಅಂಟು ತಂದಿಟ್ಕೊಂಡೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಆಂಟಿ ನನ್ಗೆ.
ಹಾಂ ಅಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂಟಲ್ಲಿ ಉಂಡೆ ಕಟ್ತಾರಲ್ಲ, ಅಂಟಿನ ಉಂಡೆ
ಹಾ, ನನಗೆ ಯಾರು ಅಂಟನ್ನ ರಾತ್ರಿ ನೆನ್ಸಿಡಿ ನೀರಲ್ಲಿ ಬೆಳಗ್ಗೆ ಆಗೋಷ್ಟ್ರೊಳಗೆ ಹಿಂಗೆ ಹಾ ಅರಳತ್ತೆ ಅಂದ್ರು.
ಅರಳುತ್ತೆ.
ಬಟ್ ಅರಳದ್ಮೇಲೆ ಏನ್ ಮಾಡೋದು ಅದ್ರಲ್ಲಿ?
ಹಾಂ, ಅದು ಏನು ಮಾಡೋಕ್ಕಾಗಲ್ಲ, ಅದು
ನೀರ್ಗೆ ಹಾಕೊಂಡ್ ಕುಡಿಬೋದು ಮತ್ತೆ?
ಅಷ್ಟೇ.
ಹಾ, ಅದು ತಂಪು ಮಾಡತ್ತ ದೇಹನ?
ಅಡುಗೆ ಅಂತೂ ಏನು ಮಾಡೋಕ್ಕಾಗಲ್ಲ, ದೇಹ ಒಳ್ಳೆಯದು.
ಹಾ. ಓ ಕರಿ ದಪ್ಪ ಆಗ್ತಾ ಇದೆ ಅಲ್ವಾ ಆಂಟಿ ಇದು?
ಹ್ಞೂ, ಅರಳ್ತಾರೆ, ಅರಳುತ್ತೆ
ಓ
ನೋಡು ನೋಡು.
ಮತ್ತೆ ನಾನು ನೋಡೇ ಇಲ್ಲ, ಇವತ್ತೇ ಫಸ್ಟ್ ನೋಡ್ತಿರೋದು.
ಇದು ಉತ್ತರ ಕರ್ನಾಟಕದ ಅಡುಗೆಗಳಲ್ಲಿ ಮಾಡ್ತಾರೆ.
ಹೌದೌದು, ಉತ್ತರ ಕನ್ನಡ
ನಮ್ ನಮ್ಮ ಅಡುಗೆಗಳಲ್ಲಿ ಯಾವ್ದಾದ್ರು ಮಾಡ್ಬೋದಾ ಆಂಟಿ ಇದು ಅಂಟು?
ಈ ಅಂಟು ಉಂಡೆ ಒಂದು ಎಲ್ಲ ಕಡೆಗೂ ಮಾಡ್ತೀವಿ, ಬಟ್ ಉತ್ತರ ಕರ್ನಾಟಕ ಕಡೆ ತುಂಬ ಮಾಡ್ತಾರೆ ಅಂಟಿನುಂಡೆ.
ಹಾ.
ಈ ಕಡೆ ಅವರು ಸ್ವಲ್ಪ ಕಡಿಮೆ ಮಾಡ್ತಾರೆ.
ಹಾ, ಅದೇ ಕರ್ದಂಟು ಅದೆಲ್ಲ ಮಾಡ್ತಾರಲ್ವಾ?
ಹಾಂ, ಕರ್ದಂಟಿಗೆ ಹಾಕ್ತೀವಿ.
ಹೌದು. ಹ್ಮ್
ಗೋಕಾಕ್ ಕರ್ದಂಟಿದೆಯಲ್ಲ, ಅದಕ್ಕೆ ಅಂಟು ಹಾಕಿ ಹಾಕ್ತೀವಿ.
ಹಾ ಹ್ಮ್
ಒಟ್ಟಿಗೆ ಹಾಕೊಂಡು ಹುರಿಬಾರ್ದು, ಯಾಕಂದರೆ ಒಂದೊಂದು ಆಗತ್ತೆ ಒಂದೊಂದು ಆಗಲ್ಲ.
ಹಾ ಹೌದಾ?
ಆವಾಗ ಎಲ್ಲ ಆಗಬೇಕು ನೋಡು.
ಹ್ಮ್ ಸೊ ಸ್ವಲ್ಪ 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 ಸ್ವಲ್ಪ.
ಹ್ಞೂ ನೋಡು, ಹಾಕಿದ್ದಕ್ಕೂ ಇಗ್ಗು.
ಹೌದು, ಇದು ತಿನ್ಬೋದಾ ಆಂಟಿ ಬರೀ ಹಿಂಗೆ?
ಹ್ಞೂ, ತಿನ್ನು ನೋಡು.
ಹೆಂಗಿದೆಯೋ ಟೇಸ್ಟ್ ನಂಗೆ ಗೊತ್ತಾಗ್ತಾ ಇಲ್ಲ ಅದಕ್ಕೆ.
ಸಪ್ಪೆ ಏನಿಲ್ಲ, ಸಪ್ಪೆ.
ಫುಲ್ ತಿನ್ಬಾರ್ದು ಫಸ್ಟ್ ಅದು.
ಫುಲ್ ತಿನ್ಬಾರ್ದಾ? ತಿನ್ಬಾರ್ದಾ ಆಂಟಿ ಇಷ್ಟು?
ತಿನ್ಬೋದು ತಿನ್ಬೋದು.
ಏಯ್ ಸುಮ್ ಸುಮ್ಮನೆ ಎದುರಿಸ್ತಾ ಇದ್ದೀರಾ ನೀವು. ಅದೇ ಫುಲ್ ತಿನ್ಬಾರ್ದಂತೆ ಅಂತ.
ಸಪ್ಪೆ ಏನೂ ಇಲ್ಲ,
ಏನೂ ಇರಲ್ಲ ಟೇಸ್ಟು?
ನೈಲಾನ್ ಪುರಿ ಥರ ಕಾಣಿಸ್ತಾ ಇದೆ.
ಅಲ್ಲ, ಏನು ಇಲ್ಲ ಟೇಸ್ಟು.
ಇಷ್ಟ ಆಗ್ಲಿಲ್ವಾ? ಅಂಟು ಹಲ್ಗಿಲ್ ಕಚ್ಕೊಂಡ್ಬಿಟ್ಟಾತ್ ಕಣೆ.
ಸಪ್ಪೆ
ಲಾಸ್ಟಲ್ಲಿ ಒಂಚೂರು ಕಚ್ಕೊಳತ್ತಲ್ಲ ಆಂಟಿ?
ಕಚ್ಚುತ್ತೆ,
ಹಾಂ ಹ್ಞೂ ಫಸ್ಟ್ ಹೇಳಲಿಲ್ಲ ಆಂಟಿ. ಸಪ್ಪೆ, ಲಿಟ್ರಲಿ ಸಪ್ಪೆ.
ಸಪ್ಪೆನೆ.
ಏನು ನೀವು ತುಪ್ಪದಲ್ಲಿ ಕರ್ದಿರೋದಕ್ಕೆ ತುಪ್ಪದ ಘಮ ಇದೆ ಅಷ್ಟೇ, ತುಪ್ಪದ ಘಮ ಇದೆ, ಬಟ್ ಲಿಟ್ರಲಿ ಬ್ಲ್ಯಾಂಡ್, ಏನು ಟೇಸ್ಟೇ ಇಲ್ಲ.
ಹ್ಞೂ, ಅದೇ ಅದೇ,
ಯಾವ ಗಿಡದಲ್ಲಿ ಈ ಅಂಟನ್ನ ತೆಗೆಯೋದು ನನಗೆ ಹೇಳಿ ಪ್ಲೀಸ್, ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಒಂದು ಗ ಅಂಟನ್ನ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ, ಆಮೇಲೆ ಯಾವ ಗಿಡದಲ್ಲಿ ಈ ಅಂಟನ್ನ ತೆಗಿತಾರೆ ಅಂತ. ಹಾಗೆ ಅಂಟು ರೆಸಿಪೀಸ್ನ ಶೇರ್ ಮಾಡಿ ಆಯ್ತಾ? ಅಂಡ್ ನೀವೇನಾದ್ರೂ ಅದನ್ನ ರೆಸಿಪಿ ಮಾಡ್ತೀನಿ ಅಂತ ಹೇಳೋದಿತ್ತು ಅಂದ್ರೆ ನನಗೆ Roopa Prabhakar official at Gmail dot ಕಾಮ್ಗೆ email ಮಾಡಿ. ನಿಮ್ಮ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಮನೆಗೆ ಬಂದು ನಾವು ಶೂಟ್ ಮಾಡ್ತೀವಿ. ನನ್ನ ಜೊತೆ ನೀವು ರೆಸಿಪಿನ ಶೇರ್ ಮಾಡ್ಕೋಬಹುದು, ನಾನು ಅಲ್ಲೇ ಟೇಸ್ಟು ಮಾಡ್ತೀನಿ, ಓಕೆನಾ? ಸ್ಟೀಲ್ ತಟ್ಟೆನೇ ಇಟ್ಕೊಂಡ್ಬಿಡ್ಬೋದಿತ್ತೇನೋ ಅಲ್ವಾ ಆಂಟಿ?
ಏನು ತೊಂದರೆ ಇಲ್ಲ.
ಪರವಾಗಿಲ್ವಾ?
ತಪ್ಪರ ಅಂತ ಪ್ಲೇಟ್ ಅದು.
ಹಾಂ ಓಕೆ. ಈಗ ನೆಕ್ಸ್ಟ್ ಏನು ಕರಿತೀರಾ?
ಈಗ ಗೋಡಂಬಿ ಕರ್ಕೋತೀನಿ.
ಹ್ಞೂ ಬಾದಾಮಿ
ಹಾಂ ಸರಿ, ಬಾದಾಮಿ
ನಾನು ತೆಗೆದಿಟ್ಕೊಳ್ತೀನಿ ನೆಕ್ಸ್ಟು. ಜಾಸ್ತಿ ಮಾಡೋಣ ಒಂಚೂರು,
ಒಂಚೂರು.
ಇವೆಲ್ಲ ಬೇಗ ಬೇಗ ಆಗ್ಬಿಡುತ್ತಲ್ವಾ?
ಹ್ಞೂ ಹೌದು,
ಎಷ್ಟು ಬಾದಾಮಿ ತೊಗೊಂಡಿದ್ದೀರಾ ಆಂಟಿ? ಒಂದು ಕಪ್ಪಾ?
ಒಂದು ಕಪ್ ತೊಗೊಂಡಿದ್ದೀನಿ. ಎಷ್ಟಾರು ಹಾಕ್ಕೋಬೋದು, ಇಷ್ಟು ಅಷ್ಟು ಅಂತ ಏನಿಲ್ಲ ಇದು.
ಹಾಂ ಓ ಹೌದಾ?
ಹ್ಞೂ, ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕ್ಕೋಬೇಕಷ್ಟೇ ಹೊರತು ಅಷ್ಟು ಇಷ್ಟು ಅನ್ನೋದೇನಿಲ್ಲ.
ಹಾಂ ಓ ಅದನ್ನ ಮ್ಯಾನೇಜ್ ಮಾಡಕ್ಕೆ ಅದಕ್ಕೆ ತಕ್ಕಂಗೆ ಬೆಲ್ಲ, ಬೆಲ್ಲ ಅಲ್ಲ ದ್ರಾಕ್ಷಿ ಇಟ್ಕೊಂಡಿದ್ದೀರಾ ನೀವು?
ಮ್ಯಾ ತಕ್ಕ ಬೆಲ್ಲ ಒಂದು ಚೇಂಜ್ ಮಾಡ್ಕೋಬೇಕಷ್ಟೆ.
ಅಯ್ಯೋ ಸೊ ದ್ರಾಕ್ಷಿ, ಖರ್ಜೂರ, ಓ ಬೆಲ್ಲ ಪುಡಿ ಮಾಡ್ಕೊಂಡಿರೋದು, ಕರೆಕ್ಟ್.
ದ್ರಾಕ್ಷಿನೂ ಇಟ್ಕೊಂಡಿದ್ದೀನಿ, ಬೆಲ್ಲನೂ ಇದೆಯಲ್ಲ, ಖರ್ಜೂರ ಇದೆ ಇದು ಅದ. ಹೌದು,
ಹ್ಮ್
ದ್ರಾಕ್ಷಿ ಇಟ್ಕೊಂಡಿಲ್ವಾ?
ಇಲ್ಲಿದೆ ಇಲ್ಲಿದೆ ಆಂಟಿ, ಗೋಡಂಬಿ ದ್ರಾಕ್ಷಿ ತೆಗೆದಿಟ್ಕೊಂಡಿದ್ದೀನಿ.
ಇದೆಯಾ? ಅದೇ. ಹ್ಞೂ, ತೆಗಿತಿದ್ದೀನಿ.
ಹ್ಮ್ ಹಾಕ್ಲಾ?
ಹ್ಞೂ ಇದು ಕೊಡು,
ತೊಳಿ ಗೋಡಂಬಿ.
ಸಾಕು ಕೊಡು.
ಅಂಟು ಹುರ್ಕೊಂಡಿದ್ದಾರೆ, ಬಾದಾಮಿ ಹುರ್ಕೊಂಡಿದ್ದಾಯ್ತು, ಗೋಡಂಬಿ ಹುರ್ಕೊಂಡಿದ್ದಾಯ್ತು, ಈಗ ದ್ರಾಕ್ಷಿ. ಜಸ್ಟ್ ಇನ್ ಕೇಸ್ ನೀವೇನಾದ್ರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಈ ನಿಮ್ಮ ಪ್ರೀತಿಯ Roopa Prabhakar ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜಸ್ಟ್ ಒನ್ ಕ್ಲಿಕ್ಕು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ರೆ ಮತ್ತೆ ಆ ಬಟನ್ನ ಒತ್ತಕ್ಕೆ ಹೋಗ್ಬೇಡಿ, ಓಕೆನಾ? ಆ್ಯಂಡ್ ನನ್ನ ವೀಡಿಯೋಸ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ನನಗೂ ಖುಷಿ ಆಗುತ್ತೆ. ಓಕೆ, ತೊಳಿ ಆಂಟಿ ದ್ರಾಕ್ಷಿ.
ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಎಲ್ಲ ನಾನು ಒಂದು ಕಪ್ ಇಟ್ಕೊಂಡಿದ್ದೀನಿ, ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು.
ಹಾಂ
ಕೊಬ್ಬರಿ ತಗೋತಿದ್ದೀನಿ, ಹಾಕ್ತಿದ್ದೀನಿ.
ಹ್ಞೂ ಹಾಂ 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 ಫುಲ್ಲು ಅಡುಗೆ ಮನೆ ಎಲ್ಲ ಘಮ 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 ಅಂತ ಇದೆ ಆಂಟಿ.
ಗಸಗಸೆ ಕೊಡು,
ತಗೊಳ್ಳಿ ಗಸಗಸೆ.
ಒಂದೆರಡು ಸ್ಪೂನ್ ಗಸಗಸೆ ಹಾಕ್ಕೊಳ್ಳಿ.
ಹಾಂ
ನಿಮ್ಗೆ ಅಳತೆ ಗೊತ್ತಾಗಲಿ ಅಂತ ಇದು ಮಾ ಇದು ಹಂಗೆ ಹಾಕ್ತಾಯಿದ್ದೀನಿ.
ಹಾಂ, ಒಂದು ದೊಡ್ಡ ಸ್ಪೂನು ಅಲ್ವಾ?
ಒಂದು ಸ್ಪೂನ್ ಸಾಕು. ಹ್ಞೂ ಸಾಕು.
ಇಲ್ಲ ಅಂದರೆ ಎಲ್ಲ ಕಣ್ಣಂದಾಜು ಕೈ ಅಂದಾಜಲ್ಲ ಆಂಟಿ.
ಕ ಎಲ್ಲ ಕಣ್ಣಂದಾಜು ನೋಡಿ ಇಷ್ಟು ಹಾಕಿದ್ದೀನಿ.
ಹಾಂ
ದ್ರಾಕ್ಷಿ, ಒಣಕೊಬ್ಬರಿ, ಗಸಗಸೆ ಇದನ್ನ ಮಿಕ್ಸಿ ಮಾಡೋ ಹಾಗಿಲ್ಲ, ಅದಕ್ಕೋಸ್ಕರ ಸಪ್ರೇಟ್ ತಕ್ಕೋತಾ ಇದ್ದೀನಿ.
ಹ್ಞೂ ನಾನು ಹುರಿದಿರುವಂಥ ಗೋಡಂಬಿನ ತಿಂತಾ ಇದ್ದೀನಿ <laughs> ಒಂದು ಪೀಸು.
ತಿನ್ನು. ಖರ್ಜೂರ ಇದನ್ನ ಉತ್ತತ್ತಿನಾದರೂ ಹಾಕೋಬೋದು, ಖರ್ಜೂರ ಆದರೂ ಹಾಕೋಬೋದು.
ಹಾಂ
ಬಾಣಂತಿಯರಿಗಾದರೆ ಏಲಕ್ಕಿ ಹಾಕೋದು ಬೇಡ, ಬಸ್ ಬಾಣಂತಿಯರಿಗೆ ಬಸಿರಿಗೆ ಹಾಕ್ಕೊಳ್ಳಿ.
ಹ್ಞೂ
ಬಾಣಂತಿಯರಿಗೆ ಏಲಕ್ಕಿ ಹಾಕಿ ತಂಪು ಅಂತ ಯಾರು ಕೊಡಲ್ಲ.
ಹ್ಞೂ ಆಯ್ತಾ ಆಂಟಿ ಖರ್ಜೂರ?
ಹ್ಞೂ ಹ್ಞೂ ತೆಗಿಲ್ಲ, ಅಲ್ಲೇ ಇರಲಿ ಸ್ವಲ್ಪ, ಬಾಣಲೆಲಿ ಹಾಗೆ ಇರಲಿ.
ಹಾಂ, ತೆಕ್ಕೊಂಬಿಡ್ತೀರಾ? ಹಾಂ, ಓಕೆ. ಹಾಂ,
ಈಗ ಇದನ್ನೆಲ್ಲ ಮಿಕ್ಸಿ ಒಂದು ರೌಂಡ್ ಮಿಕ್ಸಿ ಮಾಡ್ಕೊತೀವಿ ಎಲ್ಲಾನು. ತುಂಬ ಮಾಡಬಾರ್ದು,
ಸುಮ್ಮನೆ ತರ್ತರಿಯಾಗಿ ಮಾಡ್ಬೇಕಾ ಆಂಟಿ?
ತರ್ತರಿ,
ಓಕೆ.
ಅದಕ್ಕೆ ಹೊಂದ್ಕೋಬೇಕು, ಇದು ಸಪ್ರೇಟ್ ಆಗಬಾರ್ದು.
ಹಾಂ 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 ನೋಡಿ ಇಲ್ಲಿ ಇದು ಬೆಲ್ಲ ಮತ್ತೆ ಏಲಕ್ಕಿ ಪುಡಿ ಏನು ಮಾಡಿದಾರಲ್ಲ, ಬೆಲ್ಲ ಮತ್ತೆ ಏಲಕ್ಕಿ ಪುಡಿ ಮತ್ತೆ ಒಣಕೊಬ್ಬರಿ, ಗಸಗಸೆ, ಆಮೇಲೆ ದ್ರಾಕ್ಷಿ.
ದ್ರಾಕ್ಷಿ.
ಕರೆಕ್ಟ್, ನಾನು ಹುಡುಕ್ತಾ ಇದ್ದೆ ದ್ರಾಕ್ಷಿ, ಅದಷ್ಟು ಇಲ್ಲಿದೆ. ಸೊ ಈಗ ನಾವು ಖರ್ಜೂರ, ಅಂಟು, ಗೋಡಂಬಿ ಮತ್ತೆ ಬಾದಾಮಿ ಇಷ್ಟನ್ನು ಮಿಕ್ಸಿ ಮಾಡ್ಕೊಳ್ತಾ ಇದೀವಿ.
ಹ್ಞೂ
ಹ್ಮ್ ನೋಡಿ ಹಿಂಗೆ ಆಂಟಿ ಇಂಚೂರು ಆಗ್ಬೇಕೇನೋ ನೋಡಿ.
ಇದಕ್ಕೆ ಇದಕ್ಕೆ ಹಾಕ್ಬಿಡು. ಸಾಕು ಸಾಕು ಸಾಕು, ಬಾಯಿ ಬಾಯಿಗೆ ಸಿಗಲಿ.
ಇರ್ಲಿನ ಇಷ್ಟೇ ಸಾಕಾ?
ಹ್ಞೂ, ಇದಕ್ಕೆ ಹಾಕು, ಒಂದು ಬಾಯಲ್ಲಿ ಸಿಗಲಿ.
ಓ ಓಕೆ. ಇದಕ್ಕ ಖರ್ಜೂರದಕ್ಕ ಹಾಕ್ತಾ ಇದ್ದೀನಿ.
ಹಾಂ, ಹಾಕು ಹಾಕು ಹಾಕು,
ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ಅಷ್ಟೇನಾ?
ಎಲ್ಲ ಮಿಕ್ಸ್ ಮಾಡು.
ಓಕೆ. ಸೊ ಬೆಲ್ಲ, ಏಲಕ್ಕಿ, ಒಣಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಆಮೇಲೆ ಅಂಟು ಅಲ್ವಾ ಆಂಟಿ?
ಹೌದು,
ಎಲ್ಲ ಸೇರಿ ಖರ್ಜೂರ ಎಲ್ಲ ಸೇರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದು. ಇಷ್ಟೇ ಆಂಟಿ, ಇದು ಮಿಕ್ಸ್ ಮಾಡಿದ್ರೆ ರೆಡಿನಾ?
Ready, Ready to eat.
ಓ nice. Okay, ದಾವಣಗೆರೆಯ ಕೊಬ್ಬರಿ ಖಾರ ತಿನ್ನೋದಕ್ಕೆ ರೆಡಿ ಆಗಿದೆ. ನೀವೇ ನೋಡಿದ್ರಿ ಹೇಗೆ ಮಾಡಿದ್ರು ಅಂತ. ಸಿಕ್ಕಾಪಟ್ಟೆ ಹೆಲ್ದಿ ಇದು. ಅಂಡ್ ಎಲ್ಲ ರೆಡಿ ಇಟ್ಕೊಂಡ್ಬಿಟ್ರೆ ಐದು ನಿಮಿಷದ ಕೆಲಸ ಅಲ್ವಾ ಆಂಟಿ?
ಖಂಡಿತ.
ಬಟ್ ಎಲ್ಲ ರೆಡಿ ಇಟ್ಕೋಬೇಕು. ಪ್ರಿಪರೇಷನ್ಗೆ ಒಂಚೂರು ಟೈಮ್ ಆಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಆ್ಯಂಡ್ ತುಪ್ಪದಲ್ಲಿ ಹುರಿದು ಚೆನ್ನಾಗಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ಎಲ್ಲಾನು ಸಕ್ಕತ್ ಹೆಲ್ದಿ. ಡ್ರೈ ಫ್ರೂಟ್ಸ್ ನಿಮಗೆ ಗೊತ್ತೇ ಇದೆ ಎಷ್ಟು ಹೆಲ್ದಿ ಅಂತ. ಅದ್ರ ಜೊತೆಗೆ ಒಣಕೊಬ್ಬರಿ, ಏಲಕ್ಕಿ, ಗಸಗಸೆ, ಖರ್ಜೂರ.
ಗಸಗಸೆ,
ಹ್ಮ್ ಆಲ್ರೆಡಿ ಆಂಟಿ ಹೇಳ್ತಾ ಇದ್ರು ಬೇಕಾದವರು ಜಾಕಾಯಿ.
ಜಾಪತ್ರೆ, ಲವಂಗ ಎಲ್ಲ ಹಾಕ್ಕೋಬೋದು, ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ.
ಹಾ ಹ್ಮ್
ಇಲ್ಲ ಬಸ್ರಿ ಬಾಣಂತಿಯರಿಗಾದರೆ ಗಸಗಸೆ ಏಲಕ್ಕಿ ಹಾಕಲ್ಲ, ಹಾಗೆ ಮಾಡಿಕೊಡ್ತಾರೆ.
ಸೊ ಇದು ನಿಮ್ ನಿಮ್ಮ ಏನೋ ಕಸ್ಟಮೈಸೇಷನ್ಗೆ ಬಿಟ್ಟಿದ್ದು. ನೀವು ಹೆಂಗ್ ಬೇಕೋ ಹಂಗೆ ಕಸ್ಟಮೈಸೇಷನ್ ಮಾಡ್ಕೊಂಡು ಕೂಡ ಹಾಕ್ಬೋದು. ಅಂಟು very very important along with dry fruits. So ನಾನು ಇದುವರೆಗೂ ಈ ಒಂದು ದಾವಣಗೆರೆ ಕೊಬ್ಬರಿ ಖಾರನ ತಿಂದೇ ಇಲ್ಲ. ಸೊ ಇವತ್ತೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ಸ್ಪೂನು ರೆಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಟ್ಯಾಕ್ ಮಾಡ್ಲಾ ಆಂಟಿ? ಟ್ರೈ ಮಾಡ್ಲಾ?
ಖಂಡಿತ ಮಾಡಿ.
ಹಾ, ಅಂಡ್ ಹಾಗೆ ಇನ್ನೊಂದೇನಂದ್ರೆ ಇದನ್ನ ಫುಲ್ ನುಣ್ಣಗೆ ರುಬ್ಬಿಡ್ಬಾರ್ದು ಅಲ್ವಾ?
ಹಾಂ, ನುಣ್ಣಗೆ ತರಿಯಾಗಿರಬೇಕು, ಕಾಳು ಕಾಳಾಗೂ ಇರಬೇಕು.
ತರ ತರ ತರಿಯಾಗಿರ್ಬೇಕು. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿದೆಯಾ?
ಹ್ಮ್ ಸಾಕಾಗಿದೆ ಆಂಟಿ. ಹ್ಮ್
ಯಾರೂ ಮಾಡಿಲ್ಲ ಈ ಚಾನಲ್.
ಎಷ್ಟು ಘಮ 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 ಅಂತದೆ ಗೊತ್ತಾ?
ತುಪ್ಪದಲ್ಲಿ ಅಲ್ವಾ?
ಸಕ್ಕತ್ ಫ್ಲೇವರ್ಫುಲ್ ಆಗಿದೆ. ಎಲ್ಲದ್ರದ್ದು ಫ್ಲೇವರ್ ಬರ್ಸ್ಟ್ ಆಗ್ತಿದೆ ಹಂಗೇನೆ. ಸೂಪರ್ ಆಗಿದೆ. ಪ್ಲೀಸ್ ಟ್ರೈ ಮಾಡಿ ಇದನ್ನ ಮನೆಯಲ್ಲಿ.
ಎಲ್ಲರೂ ಮಾಡಿ, ಆರೋಗ್ಯ ದೃಷ್ಟಿಯಿಂದ ಮಾಡಿ.
ಹ್ಮ್
ಒಂದು ದಿನಕ್ಕೆ ಒಂದು ಸ್ಪೂನ್ ತಿಂದು ಹಾಲು ಕುಡಿತೀರೋ, ಬಿಸಿನೀರು ಕುಡಿತೀರೋ, ಏನಾದರೂ ಕುಡೀರಿ, ನಿಮ್ಮ ಹೊಟ್ಟೆಗೆ ಇದೊಂದು ಸ್ಪೂನ್ ಹೋಗಬೇಕು.
ಹ್ಮ್
ಆ ಥರ ಇಟ್ಕೊಳ್ಳಿ ರೂಢಿನ.
ಇದನ್ನ ಸ್ಟೋರ್ ಮಾಡ್ಬೋದಲ್ವಾ ಆಂಟಿ?
ಮಾಡ್ಬೋದು ಮಾಡ್ಬೋದು.
ಹ್ಮ್ ಹ್ಮ್
ಎಲ್ಲ ಹುರಿದ್ಬಿಟ್ಟಿರ್ತೀವಲ್ಲ, ಅದೇನು ಎಣ್ಣೆ ಎಲ್ಲ ಏನಲ್ಲ, ತುಪ್ಪ ವಾಸನೆ ಬರಲ್ಲ.
ಹೌದು.
ಒಂದು ತಿಂಗಳಗಟ್ಟಲೆ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಆರು ತಿಂಗಳು ಏನಾಗಲ್ಲ.
ಹೌದಾ? ಓ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ ಆಂಟಿ.
ಹ್ಮ್ ಫುಲ್ಲು. ಹ್ಮ್ ಏನಂದ್ರೆ ಸ್ವೀಟ್ ಓವರ್ ಪವರಿಂಗ್ ಆಗೋಲ್ಲ.
ಹ್ಞೂ ಅದು ಒಂದೊಂದು ಬಟ್ಲು ಹಾಕ್ಕೊಂಡು ಹೋದರೆ ಸರಿ ಹೋಗುತ್ತೆ.
ಆ ಶುಂಠಿ ಟೇಸ್ಟನ್ನು ಹ್ಮ್
ಶುಂಠಿನೂ ಅಷ್ಟು ಒಂದು ಸ್ಪೂನ್ ಸಾಕು, ಅದ್ರ ಮೇಲೆ ಬೇಡ. ಅದು ಇಲ್ದರೆ.
ಆ ಶುಂಠಿ ಟೇಸ್ಟ್ ಕೂಡ ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
Thank you aunty, thank you so much.
thank you thank you.
ದಾವಣಗೆರೆಯ ಕೊಬ್ಬರಿ ಖಾರನ ನಮಗೆ ಮಾಡಿ ತೋರಿಸಿರೋದಕ್ಕೆ.
ಆಯಿತು.
ನೀವು ಮನೇಲಿ ಟ್ರೈ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. And this is very very healthy. So ಹೇಗೆ ಮಾಡಿದ್ದಾರೆ ಅಂತ ಕಂಪ್ಲೀಟ್ ಆಗಿ ನೋಡ್ಬಿಟ್ಟು ಫಾಲೋ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ಮಾಡಿ, ಓಕೆನಾ? ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ. ಮತ್ತೊಮ್ಮೆ ಸುನಂದ ಆಂಟಿಗೆ ನಾನು thanks ಹೇಳ್ತಾ ಇದ್ದೀನಿ, ನೀವು thanks ಹೇಳ್ಬೋದು. ಒಳ್ಳೊಳ್ಳೆ ಅಡುಗೆಗಳನ್ನ ನಮಗೋಸ್ಕರ ಮಾಡಿ ತೋರಿಸ್ತಿದ್ದಾರೆ. ಸಖತ್ತು ಡಿಫ್ರೆಂಟ್ ಡಿಫ್ರೆಂಟ್ ಎಷ್ಟೊಂದು ರೆಸಿಪೀಸ್ ಮಾಡಿದ್ದಾರೆ. ಸೊ ಕಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅಥವಾ ಆಂಟಿ ಕೈಲಿ ಏನಾದ್ರು ಒಂದು ರೆಸಿಪಿ ಮಾಡಿಸ್ಕೋಬೇಕು ಅಂತ ಆಸೆ ನಿಮಗಿತ್ತು ಅಂದ್ರೆ ಕಮೆಂಟ್ ಮಾಡಿ. Because aunty ಅದನ್ನ ಸಿನ್ಸಿಯರ್ ಆಗಿ ತಗೊಂಡು ಕಮೆಂಟ್ನ ಅದನ್ನ ಮಾಡಿ ತೋರಿಸ್ತಾರೆ.
ಈಗ ಈಗ ಹಾಗೆ ಸಾರಿನ ಪುಡಿ ಕೇಳಿದ್ರು ಯಾರೋ, ಅದನ್ನು ಮಾಡಿ ಮಾಡಿದ್ದೀನಿ ನೋಡಿ, ಅದೇ ಥರ ಮಾಡ್ಕೊಂಡೋಗಿ ರುಚಿ ಇದ್ದರೆ ಏನನ್ನೋದು ನಮ್ಗೆ ಕಮೆಂಟ್ ಮಾಡಿ.
ಹ್ಮ್ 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 ಆಕ್ಚುಲಿ ಆಂಟಿ ಆಸ್ಟ್ರೇಲಿಯಾ ಇಂದ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಪವನ್ ಅನ್ನೋರು, ಅವರು ನಿಮ್ಮ ದೊಡ್ಡ ಅಭಿಮಾನಿ ಅಂತೆ ಹೇಳಿದ್ರು.
ಹ್ಞೂ ಹಾಂ
ಆಕ್ಚುಲಿ ಪವನ್ ಅವರು ಸುನಂದ ಆಂಟಿ ಅವ್ರನ್ನ ಅಡಿಗೆಗಳು ನಮ್ಗೆ ತುಂಬಾ ಇಷ್ಟ, ಕೇಳಿದ್ವಿ ಅಂತ ಹೇಳಿ ಅಂತ.
ಹ್ಞೂ ಹ್ಞೂ thanks.
So ಜನ ತುಂಬಾ ಪ್ರೀತಿಯಿಂದ ಇದನ್ನೆಲ್ಲ ಹೇಳಿದಾಗ ನಿಜವಾಗ್ಲೂ ಖುಷಿ ಆಗತ್ತೆ ಅಲ್ವಾ?
ಅದೇ ಹೇಳಿ, ನಾನು ದೇವಸ್ಥಾನಕ್ಕೆ ಬಂದು ಎಷ್ಟು ಖುಷಿಯಾಗಿ ಕೇಳ್ತಾರೆ ಗೊತ್ತಾ, ನೀವು ರೂಪಾ ಅವ್ರ ಚಾನಲಲ್ಲಿ ಇದ್ದೀರಾ, ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವು ಏನೇನೋ ಮಾಡಿದ್ವಿ, ನಾವೆಲ್ಲ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ.
ಹ್ಮ್ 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 ಓ thank you Thank you.
ತುಂಬ ಖುಷಿ ಆಗುತ್ತೆ ನಿಜವಾಗ್ಲೂ.
ನೀವು ಹೇಳಿದ ಖುಷಿ ಆಯ್ತು, ಜನ ನಿಮಗ್ ಬಂದು ಕೇಳ್ತಾರೆ ಅಂತ ಹೇಳಿದ್ದು ಖುಷಿ ಆಯ್ತು. ಸೊ ಅವ್ರಿಗೂ thanks ಹೇಳ್ತಾ ಇದ್ದೀನಿ. ಎನಿವೇಸ್, ಇವತ್ತಿನ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
ನಮಸ್ಕಾರ.